ಸೌಮ್ಯ ಸತೀಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗಾಗಿ ಈ ದಿನದ ನನ್ನ ಮನದಾಳದ ಮಾತುಗಳೆಲ್ಲ ನನ್ನ ವಿದ್ಯಾರ್ಥಿ ನನಗಾಗಿ ಬರೆದ ಸಾಲುಗಳಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಂದಾರ ಪುಷ್ಪ ಅಮರಾವತಿಯ ಆಸ್ತಿಯಂತೆ ನಗುಮೊಗದ ಈ ಚೆಲುವೆ ನನ್ನ ಆಸ್ತಿ. ಕೊಡಬೇಕು ಈಕೆಗೂ ಕೋಟಿ ಕೋಟಿ ಪ್ರಶಂಸೆ, ಸಾಲದು ಪ್ರಕೃತಿಯ ಸೌಂದರ್ಯ ಇವಳ ನಗುವಿಗೆ. ನನ್ನ ವಿದ್ಯಾರ್ಥಿ, ಅಚ್ಚುಮೆಚ್ಚಿನ ವಿದ್ಯಾರ್ಥಿ ಭಾವನಾ ನನಗಾಗಿ ಬರೆದಂಥ ಸಾಲುಗಳಿಂದ ಈ ದಿನದ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾವು ಈ ದಿನ ಕುರುಡುಮಲೆ ದೇವಸ್ಥಾನಕ್ಕೆ ವಿಸಿಟ್ ಮಾಡ್ತಾ ಇದ್ದೀರಿ. ಸೊ ಬನ್ನಿ, ನನ್ನ ಜೊತೆ ನಿಮಗೂ ಸಹ ನಮ್ಮ ಕೋಲಾರದ ಮುಳಬಾಗಿಲಿನ ಬಳಿ ಇರುವಂತಹ ಪ್ರಸಿದ್ಧಿ ಪ್ರವಾಸಿ ತಾಣವಾದಂತಹ ಕುರುಡುಮಲೆ ದೇವಸ್ಥಾನದ ವಿಶೇಷತೆಯನ್ನು ತಿಳ್ಕೊಳ್ಳೋಣ. ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೂ ಈ ದಿನ ನಾನು ವಿಸಿಟ್ ಮಾಡಿರೋ ಟೆಂಪಲ್ ಬಂದು ಕುರುಡುಮಲೆ ಗಣಪತಿ ದೇವಸ್ಥಾನ. ಈ ದಿನ ಕುರುಡುಮಲೆ ಗಣಪತಿ ದೇವಸ್ಥಾನದ ವಿಶೇಷತೆಯನ್ನು ಸ್ವಾಮೀಜಿ ಕಡೆಯಿಂದಲೇ ನಾವು ತಿಳ್ಕೊಳ್ಳೋಣ.
ಶ್ರೀ ಗುರುಭ್ಯೋ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಶ್ರೀ ಕ್ಷೇತ್ರ ಕೂಟಾದ್ರಿ ಕೂಡುಮಲೆ ಅಂತ. ಈ ಗಣಪತಿ ಬಂದು ನಾಲ್ಕು ಯುಗದ ಗಣಪತಿ: ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಅಂತ. ಮೊದಲನೇ ಯುಗ ಕೃತಯುಗದಲ್ಲಿ ಬಂದು ತ್ರಿಪುರಾಸುರ ಎನ್ನೋ ರಾಕ್ಷಸನ ಸಂಹಾರಕ್ಕೋಸ್ಕರವಾಗಿ ಸಾಕ್ಷಾತ್ ತ್ರಿಮೂರ್ತಿಗಳೇ ಗಣಪತಿನ ಪ್ರತಿಷ್ಠೆ ಮಾಡಿರ್ತಕ್ಕಂಥದ್ದು. ಬ್ರಹ್ಮ, ವಿಷ್ಣು, ಮಹೇಶ್ವರರು ತ್ರಿಮೂರ್ತಿಗಳು ಕೂಡಿ ಗಣಪತಿನ ಸಾಲಿಗ್ರಾಮ ಶಿಲೆಯಲ್ಲಿ ಪ್ರತಿಷ್ಠೆ ಮಾಡಿದ್ದಾರೆ. ಇದು ಬಂದು ಏಕಶಿಲಾ ಸಾಲಿಗ್ರಾಮ ಗಣಪತಿ. ಇಡೀ ನಮ್ಮ ಪ್ರಪಂಚದಲ್ಲೇ ಇಷ್ಟು ದೊಡ್ಡ ಸಾಲಿಗ್ರಾಮ ಶಿಲೆ ಎಲ್ಲೂ ಇಲ್ಲ ಅಂತ ಪ್ರತೀತಿ. ಸ್ವಾಮಿಯ ಪ್ರತಿಷ್ಠೆಗೆ 33 ಕೋಟಿ ದೇವಾನ್ ದೇವತೆಗಳೆಲ್ಲ ಈ ಸ್ಥಳದಲ್ಲಿ ಕೂಡಿದ್ರಂತೆ. ಆ ಕೂಡಿರುವಂಥ ಈ ಪುಣ್ಯಕ್ಷೇತ್ರಕ್ಕೆ ಕೂಟಾದ್ರಿ ಕ್ಷೇತ್ರ ಕೂಡುಮಲೆ ಅಂತ ನಾಮಕರಣ ಆಗಿದೆ. ಬರ್ತಾ ಬರ್ತಾ ಹಾಡು ಭಾಷೆಯಲ್ಲಿ ಅರ್ಥವಿಲ್ಲದೆ ಕೂಡು ಹೋಗಿ ಕುರುಡುಮಲೆ ಅಂತಾಗಿದೆ. ತ್ರೇತಾಯುಗದಲ್ಲಿ ಲಂಕೆಯಲ್ಲಿ ಸೀತೆ ಇರಬೇಕಾದ್ರೆ ಶ್ರೀರಾಮಚಂದ್ರ ಮೂರ್ತಿ ಬಂದು ದರ್ಶನ ಮಾಡ್ಕೊಂಡು ಹೋಗಿದ್ದಾರೆ. ದ್ವಾಪರ ಯುಗದಲ್ಲಿ ಕೃಷ್ಣನಿಗೆ ಸಮಂತಕಣಿ ಕದ್ಬಿಟ್ಟ ಅಂತ ಅಪವಾದ ಬಂದಾಗ ಪಂಚಪಾಂಡವರು ಬಂದು ದರ್ಶನ ಮಾಡಿದ್ಮೇಲೆ ದೋಷ ನಿವೃತ್ತಿ ಆಯಿತು ಅಂತೇಳಿ. ಕೃತಯುಗ, ತ್ರೇತಾಯುಗ, ದ್ವಾಪರಯುಗ ಮೂರು ಯುಗದಿಂದ ದೇವಸ್ಥಾನ ಇರಲಿಲ್ಲ ಗಣಪತಿಗೆ. ಬರೀ ಶಿಲೆ ಮಾತ್ರ ಇದೇ ಸ್ಥಳದಲ್ಲಿ ಬಯಲಿನಲ್ಲಿತ್ತು. ಆಗ ಬಿಸಿಲು ಮಳೆ ಬೀಳಬೇಕಾದ್ರೆ ದೇವರ ಸುತ್ತು ಬೀಳ್ತಾ ಇತ್ತಂತೆ, ದೇವರ ಮೇಲೆ ಹನಿ ಹಾಗೂ ಕಿರಣಗಳು ಬೀಳ್ತಾ ಇರಲಿಲ್ವಂತೆ. ಅದನ್ನ ನೋಡಿ ವಿಜಯನಗರ ಕಾಲದಲ್ಲಿ ಶ್ರೀಕೃಷ್ಣ ದೇವರಾಯರು ಬಂದು ದೇವಸ್ಥಾನ ಕಟ್ಕೊಟ್ರು ಅಂತ ಸ್ಥಳ ಮಹಿಮೆ. ಗಣಪತಿ ಹಬ್ಬ ಮಾರನೇ ದಿನ ಬ್ರಹ್ಮರಥೋತ್ಸವ ನಡೆಯುತ್ತೆ ವಿಶೇಷವಾಗಿ. ಹಾಗೂ ಗಣಪತಿ ದರ್ಶನ ಮಾಡಿಕೊಂಡು ಗಣಪತಿ ಹಿಂಭಾಗ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಚನ್ನಕೇಶವ ಸ್ವಾಮಿ ದೇವಸ್ಥಾನ ಬರುತ್ತೆ. ಚನ್ನಕೇಶವನ ದರ್ಶನ ಮಾಡ್ಕೊಂಡು ಮುಂದೆ ಹೋಗ್ತಾ ಕ್ಷಮದಾಂಬ ಸಮೇತ ಸೋಮೇಶ್ವರ ಸ್ವಾಮಿ ದೇವಸ್ಥಾನ ಬರುತ್ತೆ. ಈ ಸ್ಥಳದಲ್ಲಿ ಮೂರು ದೇವಸ್ಥಾನಗಳಿರುತ್ತೆ, ಮೂರು ದೇವಸ್ಥಾನ ಭೇಟಿ.
ಷಡ್ಗಿರಿತಾರಮಿದಂ. ಷಡ್ಗಿರಿತಾರಮಿದಂ.
ಕುರುಡುಮಲೆ ದೇವಸ್ಥಾನದ ಅರ್ಚಕರ ಬಾಯಲ್ಲಿ ನಾವು ಕುರುಡುಮಲೆ ವಿಶೇಷತೆನ ತಿಳ್ಕೊಂಡ್ರಿ ಅಲ್ವಾ? ಸೊ ಇದೇ ರೀತಿ ಇಲ್ಲಿ ಕುರುಡುಮಲೆ ಗಣೇಶ ದೇವಸ್ಥಾನದ ನಂತರ ಅಲ್ಲಿಂದ ಇನ್ನೊಂದು 20 ಹೆಜ್ಜೆ ಮುಂದೆ ಹಾಕಿದ್ರೆ ಇಲ್ಲಿ ಸೋಮೇಶ್ವರ ಶ್ರೀ ಮಂಜುನಾಥ ಸ್ವಾಮಿಯ ದೇವಸ್ಥಾನವೂ ಸಹ ಇದೆ. ಈಗ ನಾನು ಅಲ್ಲಿ ಹೋಗ್ತಾ ಇದ್ದೀನಿ. ನೋಡಿ, ನಾನು ಸ್ವಲ್ಪ ವಿಡಿಯೋ ಕವರ್ ಮಾಡಿದೆ, ಒಳಗಡೆ ಎಲ್ಲ ನಾನು ವಿಡಿಯೋ ಮಾಡೋಕ್ಕೆ ಆಗಿಲ್ಲ. ಅಲ್ಲಿ ಅರ್ಚಕರು ಸೊ ವಿಡಿಯೋ ಎಲ್ಲ ಒಳಗಡೆ ಅಲೋ ಇಲ್ಲ ಮೇಡಮ್ ಅಂದರು. ಸೊ ಔಟ್ಸೈಡ್ ಮಾತ್ರ ನಾವು ಕವರ್ ಮಾಡ್ಕೊಂಡ್ರಿ. ಸೊ ನನ್ನ ಜೊತೆ ಲಿಖಿತನೂ ಸಹ ವಿಸಿಟ್ ಮಾಡಿದರು ಟೆಂಪಲ್ಗೆ. ಸೊ ನಾವಿವತ್ತಂತೂ ಈ ಕಡೆ ಕುರುಡುಮಲೆ ಗಣಪತಿ ದೇವಸ್ಥಾನ, ಸೋಮೇಶ್ವರ ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿ ದರ್ಶನನ ಮುಗಿಸ್ಕೊಂಡು ನೆಕ್ಸ್ಟು ಮುಳಬಾಗಿಲಲ್ಲಿ ಊಟದ ಟೈಮ್ ಆಗಿತ್ತು. ಸೊ ಮುಳಬಾಗಿಲು ದೋಸೆ ತಿನ್ನೋಣ ಅಂತ ಈ ಹೋಟೆಲಲ್ಲಿ ವಿಸಿಟ್.
ಮುಳಬಾಗ್ಲಲ್ಲಿ ಮುಳಬಾಗಿಲು ದೋಸೆ ತಿಂತಾ ಇದ್ದೀವಿ. ಇವಳು ಎರಡು ದೋಸೆ ತಿಂದಾಕಿದ್ಲು ಆಲ್ರೆಡಿ.
ಸೊ ಮುಳಬಾಗಿಲು ದೋಸೆನ ತಿಂದ್ಬಿಟ್ಟು ನಾವು ಮತ್ತೆ ರಿಟರ್ನ್ ಕೋಲಾರ ಆದ್ರಿ. ಸೊ ನಾನು ಮತ್ತು ಲಿಖಿತ ಈ ದಿನ ಈ ರೀತಿ ಟೈಮ್ನ ಸ್ಪೆಂಡ್ ಮಾಡಿದ್ರಿ. ಸೊ ಕೋಲಾರಿಂದ ಬಂದು ಕುರುಡುಮಲೆಗೆ 34 ಕಿಲೋಮೀಟರ್ ಕೋಲಾರಿಂದ ಬರುತ್ತೆ ಕುರುಡುಮಲೆ. ಒಂದು 40 ನಿಮಿಷ ಒಳಗಡೆ ನಾವು ರೀಚ್ ಆಗ್ಬೋದು. ಸೊ ಯಾರೆಲ್ಲ ಇನ್ನೂ ಕುರುಡುಮಲೆಗೆ ವಿಸಿಟ್ ಮಾಡಿಲ್ಲ, ಮಿಸ್ ಮಾಡದೆ ಕುರುಡುಮಲೆಗೆ ವಿಸಿಟ್ ಮಾಡಿ. ಕುರುಡುಮಲೆ ಗಣಪನ ಚರಿತ್ರೆಯನ್ನು ಕೇಳಿ ಆತನ ದರ್ಶನನ ಪಡೆದು ಎಲ್ಲ ಭಕ್ತರು ಪಾವನರಾಗಬೇಕಾಗಿ ವಿನಂತಿ. ಈ ರೀತಿ ಕುರುಡುಮಲೆ ದರ್ಶನ ಪಡೆದು ನನ್ನ ಮನೆಗೆ ವಾಪಸ್ಸಾದೆ. ಸೊ ಈ ದಿನ ನಮ್ಮ ಮನೆಯಲ್ಲಿ ನನ್ನ ತಂಗಿ ಒಬ್ಬರು, ಅವರು ಮನೆ ಕಟ್ಟಿದರು. ಸೊ ಮನೆ ಗೃಹಪ್ರವೇಶಕ್ಕೆ ಅಂತ ಕರೆಯೋಕ್ಕೆ ಬಂದಿದ್ದರು. ಸೊ ಅವ್ರಿಗೆ ನಾನು ರಾಖಿ ಕಟ್ಟಿದ ಸಂದರ್ಭ ಅದನ್ನು ಸಹ ಇಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ರಾಖಿ ಕಟ್ಟಿದ್ದಂತೂ ಅವ್ರಿಗೂ ನನಗೂ ಖುಷಿ ಆಯಿತು. ಅದ್ರ ಜೊತೆಯಲ್ಲಿ ಅವ್ರು ಬಂದಿದ್ದಂತೂ ಅವ್ರ ಮನೆ ಗೃಹಪ್ರವೇಶಕ್ಕೆ ಕರೆಯೋದಕ್ಕೆ ಅಂತ ಹೇಳಿಬಿಟ್ಟು ಸೊ ಕಾರ್ಡ್ ಕೊಟ್ಟು ಮಿಸ್ ಮಾಡದೆ ಬರಬೇಕು ಅಂತ ಹೇಳಿದ್ರು. ಖಂಡಿತ ಮಿಸ್ ಮಾಡದೆ ಬರ್ತೀನಿ ಅಮ್ಮ. ಮತ್ತು ಹೊಸ ಮನೆಗೆ ಹೋಗ್ತಾ ಇದ್ದಾರೆ. ಸೊ ಆ ದೇವರ ಆಶೀರ್ವಾದ ಸದಾ ಅವ್ರಿಗೆ ಇರಲಿ.
ಗೃಹಪ್ರವೇಶಕ್ಕೆ ಅಣ್ಣ ಮತ್ತೆ ಗವಿ ಬಂದು ನೋಡಿ ಗೃಹಪ್ರವೇಶಕ್ಕೆ ಕರೀತಾ ಇದ್ದಾರೆ. ದೇವ್ರು ಒಳ್ಳೇದು ಮಾಡಲಿ, ಹೊಸ ಮನೆಗೆ ಹೋಗ್ತಾ ಇದ್ದೀರಿ.
ಈ ರೀತಿ ನನ್ನ ಈ ದಿನ ಮುಕ್ತಾಯ ಆಯಿತು. ಸೊ ಯಾರೆಲ್ಲ ಹೊಸದಾಗಿ ನನ್ನ ಯೂಟ್ಯೂಬ್ ವೀಕ್ಷಣೆ ಮಾಡ್ತಾಯಿದ್ರಿ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಮಿಸ್ ಮಾಡದೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.